ಮೂವತ್ತೈದರಿಂದ ಎ.
ನಲವತ್ನಾಲ್ಕು ರೀ. ಹ್ಞೂ.
ಅಡ್ಡಾಡಿ ಗಿರಿ ಹೊಡಿ ಮೊದ್ಲು,
ನಾನು ಅದನ್ನ ಹೇಳ್ತೀನಿ ರೀ, ಹೋಗ್ರಿ.
ಅಡ್ಡಾಡಿ ಗಿರಿ ಹೊಡಿ.
ಗೆರೆ ಹೊಡಿ ಅಂತ ಕೇಳವಲ್ರಿ.
ಹ್ಞೂ ಹೇಳ, ಎ ಪ್ಲಸ್ ಎಷ್ಟಿಂದ ಐತಿ?
ಏನಂದ್ರೆ ಇದು ರೀ ಮೂವತ್ತೈದರಿಂದ ನಲವತ್ನಾಲ್ಕು ರೀ.
ಅದು ಐವತ್ತು ಪರ್ಸೆಂಟೇಜ್ದೊಳಗೆ, ಐವತ್ತು ಪರ್ಸೆಂಟೇಜ್ದೊಳಗೆ ಮೂವತ್ತೈದರಿಂದ ನಲವತ್ನಾಲ್ಕು ಎಲ್ಲ ಎ.
ಹ್ಞೂ ರೀ. ಹ್ಞೂ ರೀ.
ಅಂದರೆ ಇದು ಎ ಎ ಎ ಎ.
ಹಾಂ, ಹಂಗ.
ಇಂಚ್ ಪಟ್ಟಿ ಇಲ್ಲ ಸೈ. ಏ ಪಾಲಕರು ಸಹಿ ಮಾಡಿಸೋದು ಅದು ಏನು ಹುಚ್ಚಿದಿ ನೀನು? ಏ ನೀನು ಹೊಳ ಮಳ ಮಾಡ್ತೀಯಲ್ಲಪ್ಪ.
ಪಾಲಕ ಸಹಿ ಮಾಡ್ಸೋದದ ಐತಿ.
ಅಲ್ಲ, ಇಂಚ್ ಪಟ್ಟಿಲಿ ಹೊಡಿ ಅಂತ ಹೇಳಿದಿಲ್ಲ, ಇಟ್ಬಿಡು, ನಾ ಆಮೇಲೆ ಮಾಡ್ತೀನಿ, ಇಟ್ಬಿಡು. ಬೇಡ ಸಾ ಪಾಲಕರು ಸಹಿ ಮಾಡ್ಬಿಡು, ಇಟ್ಬಿಡು, ಕ್ಯಾನ್ಸಲ್ ಮಾಡ್ಬಿಡು ಬಿಡು ಸುಮ್ಮನೆ ಏನಂತ. ಮತ್ತೆ ಇಂಚ್ ಪಟ್ಟಿಲಿ ನೀಟಾಗಿ ಹೊಡಿ ಹೊಡೆದು ಬೇರೆ ಪೇಜ್ನಾಗ, ಬೇರೆ ಪೇಜ್ನಾಗ ಬರೀ ನೀಟಾಗಿ ಹೊ
ಈ ತಮ್ಮ ನಾನು ಮಾಡ್ಬೋದ ಹಿಡ್ಕೊ ಕೊಟ್ಟು ಕೊಡ್ತೀನಿ.
ಇಂಚ್ ಪಟ್ಟಿಲಿ ಅಂದ್ರೆ ಪುಸ್ತಕಲೇ ಹೊಡಿ, ಪುಸ್ತಕ ತಗೋ ಇಲ್ಲೇ. ಯಾವಾಗಲೂ ಯಾವುದೇ ಕೆಲಸ ಆಗಲಿ ನೀಟ್ ಆಗಬೇಕು. ಮೂವತ್ತೈದರಿಂದ ನಲವತ್ನಾಲ್ಕಲ್ಲ, ಮೂವತ್ತೈದರಿಂದ ಏ ಸುಮ್ ಕುಂದ್ರ, ಇಲ್ಲೇನತ್ತೈತಿ ನಾವು ಇಲ್ಲೇ ಮೂವತ್ತು.
ಹ್ಞೂ ರೀ.
ಹಾಂ, ಎ ಎ ಐವತ್ತು ಪರ್ಸೆಂಟೇಜ್ ಇರ್ಬೇಕು ರೀ. ಮೂವತ್ತೈದರಿಂದ ನಲವತ್ನಾಲ್ಕು ಇದು ಎ ಆಗತ್ತೆ ರೀ.
ಹ್ಞೂ ರೀ.
ಎ ಮೂವತ್ತೈದರಿಂದ ನಲವತ್ನಾಲ್ಕು ಎ ಎ ನೋಡ್ರಿ, ಇದು ಮೂವತ್ತೈದು ಐತಲ್ಲ ಎ, ಮೂವತ್ತಾರು ಎ, ನಲವತ್ತ್ಮೂರು ಎ, ನಲವತ್ತು ಎ, ಐವತ್ತು ಪರ್ಸೆಂಟೇಜ್ದೊಳಗೆ ರೀ.
ಹ್ಞೂ ರೀ.
ನೋಡಿರಿ, ಐವತ್ತೆರಡು ಪರ್ಸೆಂಟ್ ಒಳಗೆ. ಮುಂದೆ ನಲವತ್ತೇಳು ಎಷ್ಟಾಕೈತಿ?
ನಲವತ್ತೇಳು ರೀ.
ನಲವತ್ತೇಳು ಇಲ್ಲೇ ಎ ಪ್ಲಸ್, ಅದು ಅದೊಂದು ಉಳ್ದೈತಿ ನೋಡು, ಎ ಪ್ಲಸ್.
ಇಲ್ಲ, ಎ ಪ್ಲಸ್.
ನಲವತ್ನಾಲ್ಕಲ್ಲ,
ಹ್ಞೂ ರೀ.
ಮೂವತ್ತೈದರಿಂದ ಹಾಂ ಎ ಎ ಎ ಹ್ಞೂ ನಲ್ವತ್ತಾರು ಎ ಪ್ಲಸ್ ಅನ್ನ, ಎ ಪ್ಲಸ್ ನಲವತ್ತು ಎ, ಮೂವತ್ತೈದು ಅದು ಎ ಎ
ನಲವತ್ನಾಲ್ಕು. ನಲವತ್ತಾರು ರೀ. ಹ್ಞೂ ರೀ. ಮೂವತ್ತೈದು ಅಲ್ರಿ, ಅದು ಎ ರೀ.
ಎ ನಲವತ್ತಾರು ಎ ಪ್ಲಸ್.
ಹ್ಞೂ ರೀ.
ಹ್ಞೂ ನಲವತ್ತ್ಮೂರು ಎ ಎ ಎ
ಎಷ್ಟು ರೀ? ನಲವತ್ತ್ಮೂರು ರೀ.
ನಲವತ್ತೈದು
ನಲವತ್ತೈದು ರೀ. ಇದು ರೀ ಎ ರೀ.
ಎ ಎ ಪ್ಲಸ್
ರೀ ಇದು ರೀ ಮೂವತ್ತ್ಮೂರು ಆರು ರೀ.
ನಲವತ್ತೈದು ಎ ಪ್ಲಸ್, ಎ ಪ್ಲಸ್. ತಡಿಯೋ, ಮುಗೀತು ತಡಿಯೋ, ಎಲ್ಲ ಮುಗ್ದ ಹೋತು. ಹ್ಞೂ ಆತಾ? ಈಗ ಹೇಳ.
ಬಿ ಪ್ಲಸ್ ರೀ. ಇಪ್ಪತ್ತೈದರಿಂದ ಮೂವತ್ತ್ನಾಲ್ಕು ರೀ.
ಹಾಂ ಜನ ಇಪ್ಪತ್ತೈದರಿಂದ ಮೂವತ್ತ್ನಾಲ್ಕು B plus, B plus, B plus, B plus, B plus.
ಮೂವತ್ತ್ನಾಲ್ಕು ರೀ. ಹ್ಞೂ ರೀ.
ಇದೊಂದು ಹೇಳಪ್ಪ.
ಯಾವ್ದು?
ನಲವತ್ನಾಲ್ಕು ಎಷ್ಟದು?
ನಲವತ್ನಾಲ್ಕು ರೀ.
ಎ ಅಲ್ಲ?
ಹ್ಞೂ ರೀ.
ಎ ಎ ನಾ ಮೂವತ್ತೈದರಿಂದ ನಲವತ್ನಾಲ್ಕು ಎ ಎ.
ಹ್ಞೂ ರೀ.
ಹ್ಞೂ ನಲವತ್ತ್ಮೂರು
ನಲವತ್ತ್ಮೂರು ರೀ.
ಅದು ಏನ ಎ.
ಅದು ಎ ರೀ.
ಮುಂದೆ ಹಾಂ ಹ್ಞೂ ಈಗ ಹೇಳ. ಇಪ್ಪತ್ತೊಂಬತ್ತು ಎದ್ರಾಗ ಬರ್ತದೆ ನೋಡು.
ಇಪ್ಪತ್ತೊಂಬತ್ತು ರೀ.
ಹ್ಞೂ ಬಿ ಪ್ಲಸ್ ಅಲ್ಲ?
ಬಿ ಬಿ ಪ್ಲಸ್ ರೀ. ಹ್ಞೂ ರೀ.
ಬಿ ಪ್ಲಸ್ ಎಲ್ಲಿಂದ ಬಿ ಪ್ಲಸ್ ಐತೆ ನೋಡು.
ಇಪ್ಪತ್ತೈದರಿಂದ ಮೂವತ್ತ್ನಾಲ್ಕು ರೀ.
ಹಾಂ ಇಪ್ಪತ್ತೈದರಿಂದ ಬಿ ಪ್ಲಸ್, ಬಿ ಪ್ಲಸ್ ಇಪ್ಪತ್ತು ಇಪ್ಪತ್ತೈದಾ?
ಹ್ಞೂ
ಇಪ್ಪತ್ತು ಬಿ ಪ್ಲಸ್
ಇಪ್ಪತ್ನಾಲ್ಕು ರೀ. ಇಲ್ಲ ರೀ, ಹಾಂ, ಮೂವತ್ತ್ನಾಲ್ಕು ರೀ.
ಮೂವತ್ತೈದು ಇಪ್ಪತ್ತೈದರಿಂದ ಮೂವತ್ತ್ನಾಲ್ಕು ತೋರಿಸಲೇ.
ಇಪ್ಪತ್ತೈದರಿಂದ ರೀ. ಮೂವತ್ತ್ನಾಲ್ಕು ರೀ. ಇಲ್ಲ ರೀ.
ಹಾಂ ಇಪ್ಪತ್ತೈದರಿಂದ ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು, ಮೂವತ್ತ್ನಾಲ್ಕು ಎಲ್ಲ ಬಿ ಪ್ಲಸ್ ಇವು. ಹಿಡಿ ಮೂವತ್ತ್ನಾಲ್ಕು ಬಿ ಪ್ಲಸ್. ಹಾಂ ಸೂಪರ್ ಆತಾ.
ಹ್ಞೂ.
ಇಪ್ಪತ್ತೈದು ಹಾಂ ಬಿ ಪ್ಲಸ್. ಇಪ್ಪತ್ತೊಂದು
ಇಪ್ಪತ್ತೊಂದು ರೀ. ಅದು ಬಿ ರೀ.
ಬಿ ಎಲ್ಲಿಂದ ಐತೆ ನೋಡಿ ಬಿ.
ಬಿ ಹದಿನೈದರಿಂದ ಇಪ್ಪತ್ನಾಲ್ಕು ರೀ.
ಹಾಂ ಜನ ಹದಿನೈದರಿಂದ ಹಾಂ ಬಿ.
ಇಪ್ಪತ್ನಾಲ್ಕು ರೀ.
ಏ ಮಾತಾಡ್ಬೇಡ್ರೋ, ಹೊರಗೆ ಹೋಗ್ರಿ, ಹೊರಗೆ ಹೋಗ್ರಿ, ಅವ್ರಿಬ್ರು ಕೆಲಸ ಮಾಡ್ತಾರೆ, ಹೊರಗೆ ಹೋಗ್ರಿ ನೀವು. ಹ್ಞೂ ಬಿ ಬಿ ಮುಂದೆ ಬಿ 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 ಎಲ್ಲ ಆತ ಈಗ ಎಲ್ಲ ಮುಗಿದು, ಎಲ್ಲ ಕಾಲ ಮುಗಿದು, ಇಷ್ಟು ಕಾಲ ಮುಗಿದು ನೋಡ್ರಿ.
ಹ್ಞೂ ರೀ.
ನೋ ಹಾಂ ತಡಿಯೋ ನೋಡು, ರಿಸಲ್ಟ್ ಮಾಡೋದು ಅಷ್ಟು ಸರಳ ಇಲ್ಲ ನೋಡ್ರಿ.
ತ್ರಿಶಾನ್ ನೋಡ್ರಿ ಸರಿ. ತ್ರಿಶಾನ್ ರೀ.
ಎಷ್ಟು ನೋಡಿ ಇಷ್ಟು ತುಂಬಬೇಕು ನೋಡಿ ಎಲ್ಲ. ಇಪ್ಪತ್ತು ಪರ್ಸೆಂಟೇಜಿಗೆ ಮಾರ್ಕಸ್ ಹಾಕಬೇಕು, ಗ್ರೇಡ್ ತುಂಬಬೇಕು. ಐವತ್ತು ಪರ್ಸೆಂಟೇಜಿಗೆ ಮಾರ್ಕಸ್ ಹಾಕಬೇಕು, ಗ್ರೇಡ್ ತುಂಬಬೇಕು. ನೂರು ಮಾರ್ಕಸಿಗೆ ಪರ್ಸೆಂಟೇಜ್ ಮಾರ್ಕಸ್ ಹಾಕಬೇಕು, ಗ್ರೇಡ್ ತುಂಬಬೇಕು. ತುಂಬ ಅಂದ್ರೆ ತುಂಬ ಕೆಲಸ ಐತ್ರಿ. ಈಗ ನೂರು ಮಾರ್ಕಸಿಂದ ಈಗ ಈಗ ಇಷ್ಟೋ ತನಕ ಏನು ಮಾಡಿದ್ವಿ, ಐವತ್ತು ಪರ್ಸೆಂಟೇಜ್ ಮಾಡಿದ್ವಿ.
ನೂರು. ಹ್ಞೂ ರೀ.
ಈಗ ನೂರು ಮಾರ್ಕಸಿಗೆ ಎಪ್ಪತ್ತಕ್ಕೆ ಈಗ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಸರಿ ಇಟ್ಕೋ.
ಯಪ್ ಇಲ್ಲ ರೀ, ಇಲ್ಲ ಐತ್ರಿ ಇಲ್ಲಿ.
ನೂರು ನೂರದು ತೊಂಬತ್ತರಿಂದ ನೂರು ಅಂದ್ರೆ ಎ ಪ್ಲಸ್ ಅದು.
ಹ್ಞೂ ರೀ.
ಎ ಪ್ಲಸ್ ಇಲ್ಲ ಐತಲ್ಲ, ಎ ಪ್ಲಸ್.
ನಮ್ದು ಎಷ್ಟಿಗೆ ಐತ್ರಿ?
ಎಪ್ಪತ್ತರಿಂದ ಎಂಬತ್ತೊಂಬತ್ತರ ಎ ತಲೆಗಿಟ್ಟು, ಐವತ್ತರಿಂದ ಅರವತ್ತೊಂಬತ್ತು ಅಂದ್ರೆ ಬಿ ಪ್ಲಸ್, ಮೂವತ್ತರಿಂದ ನಲವತ್ತೊಂಬತ್ತು ಬಿ, ಒಂದರಿಂದ ಇಪ್ಪತ್ತೊಂಬತ್ತು ಸಿ.
ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ.
ತಗೋ ಹಿಡ್ಕೋ.
ಒಂದು ಇಪ್ಪತ್ತು ಒಂದು ಒಂದು ಮಾರ್ಕ್ಸ್ ಹೋಗ್ತಾರೆ.
ಹೌದು, ಸಿ ಅದು.
ಹ್ಞೂ ರೀ.
ಎಲ್ರಿ ರೀ?
ಸಿ ಫೇಲ್ ಇಲ್ಲ, ಸಿ.
ಒಂದು ಮಾರ್ಕ್ಸ್ ಹೋದ್ರಿ.
ಹಾಂ, ಸಿನ ಫೇಲ್ ಇಲ್ಲ, ಫೇಲ್ ಇಲ್ಲ ಇಲ್ಲ.
ಸೀನರ್
ಹ್ಞೂ, ಹೇಳಿ ಹೇಳಿ ಈಗ.
ನೂರು ಇದು ರೀ, ತೊಂಬತ್ತರಿಂದ ನೂರು ರೀ.
ಮೊದಲು ಎ ಪ್ಲಸ್, ಎ ಪ್ಲಸ್ ನೋಡ್ಕೊಳ್ಳೋಣ.
ಎ ಪ್ಲಸ್ ರೀ. ಹ್ಞೂ ರೀ. ತೊಂಬ.